Simple adige channel ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ಮಾಡ್ತಾಯಿದ್ದೀನಿ ಅಲಸಂದೆ ಕಾಳಿನ ವಡೆ. ಇದಕ್ಕೆ ಬೇಕಾಗಿರೋದು ಒಂದೂವರೆ ಕಪ್ಪಷ್ಟು ಅಲಸಂದೆ ಕಾಳನ್ನ ಒಣಗಿಸಿ ಮತ್ತು ಉಜ್ಜಿ ಬೇಳೆ ಮಾಡಿ ನೀರಲ್ಲಿ ನೆನೆಯೋಕೆ ಇಟ್ಕೊಂಡಿದ್ದೀನಿ. ಇದು ಒಂದು ಎರಡರಿಂದ ಮೂರು ಅವರ್ ನೀರಲ್ಲಿ ನೆನಿಬೇಕು. ಈ ಸಿಪ್ಪೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳೆದು ಸಿಪ್ಪೆ ಸ್ವಲ್ಪನೂ ಇರದೇ ಇರೋ ಥರ ಆದಷ್ಟು ಸಿಪ್ಪೆನ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗೆದು ಇದನ್ನು ಕಾಳು ಬಸಿಯ ಪಾತ್ರೆಗೆ ಹಾಕ್ಕೊಂಡು ಸೋದಿಸಿಟ್ಕೊತಾ ಇದ್ದೀನಿ. ಕಾಳು ಬಸಿಯ ಪಾತ್ರೆಗೆ ಹಾಕಿ ಸೋದಿಸಿಟ್ಕೊತಾ ಇದ್ದೀನಿ. ನೀರೆಲ್ಲ ನೀರೆಲ್ಲ ಸೋರಿದ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕಿ ಫ್ಯಾನ್ ಕೆಳಗಡೆ ಆರಕ್ಕೆ ಬಿಟ್ಬಿಡಬೇಕು. ಇದು ಫ್ಯಾನ್ ಕೆಳಗಡೆ ಆರ್ತಾ ಇರಲಿ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮ ಎಂಟರಿಂದ ಹತ್ತು ಖಾರಕ್ಕೆ ಬೇಕಾದಷ್ಟು ಒಣಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ. ಮತ್ತು ಶುಂಠಿ, ಬೆಳ್ಳುಳ್ಳಿ, ಎರಡು ಗೆಂಡೆ ಬೆಳ್ಳುಳ್ಳಿ, ನಾಲ್ಕು ಚಕ್ಕೆ, ನಾಲ್ಕು ನಾಲ್ಕು ಲವಂಗ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊತಾ ಇದ್ದೀನಿ, ಹಾಕ್ಕೊತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ ಜಾರ್ಗೆ. ಇವಾಗ ಮಸಾಲೆ ರುಬ್ಕೊಂಡು ಬರೋಣ. ರುಬ್ಕೊತಾ ಇದ್ದೀನಿ ಮಸಾಲೆ. ನೋಡಿ, ಮಸಾಲೆ ಹಿಂಗಿದ್ರೆ ಸಾಕು. ಇವಾಗ ಇದನ್ನು ಯಾಕೆ ಈ ಥರ ಫ್ಯಾನ್ ಕೆಳಗಡೆ ಆರಕ್ಕೆ ಇಟ್ಕೊಬೇಕಂದ್ರೆ ತ್ಯಾವ ಎಲ್ಲ ಹೋಗೋವರೆಗೂ ಎಣ್ಣೆ ವಡೆ ಸುಟ್ಟಾಗ ಎಣ್ಣೆ ಕುಡಿಯಲ್ಲ ವಡೆ, ಚ ತುಂಬ ಚೆನ್ನಾಗಿ ಬರುತ್ತೆ ವಡೆ. ಅದಕ್ಕೆ ಫ್ಯಾನ್ ಕೆಳಗಡೆ ಇಟ್ಕೊಬೇಕು. ಇವಾಗ ನೋಡಿ, ರುಬ್ಕೊಂಡಿದ್ದಾಗಿದೆ. ತರಿ ತರಿಯಾಗಿ ರುಬ್ಕೊಬೇಕು. ತರಿ ತರಿಯಾಗಿದ್ದರೆ ವಡೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕಲ್ಲಲ್ಲಿ ರುಬ್ಕೊಂಡ್ರೆ ಒಳ್ಳೆಯದು, ಆದರೆ ಇಲ್ಲಿ ಕಲ್ಲಿಲ್ಲ ಅಲ್ಲ, ಹಂಗಾಗಿ ಮಿಕ್ಸಿಗೆ ಹಾಕ್ಕೊಂಡೆ. ಗ್ರೈಂಡ್ರಿಗೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ ವಡೆ. ಇವಾಗ ಅರ್ಧ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಮಿಕ್ಕಿದ್ದ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸ್ಕೊಂಡು ಕಲಸಿಟ್ಕೊಂಡೆ. ಇವಾಗ ಬಾಣಲಿ ಇಟ್ಕೊಂಡೆ. ಬಾಣಲಿಗೆ ಎಣ್ಣೆ ಹಾಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಅರ್ಧ ಹಿಟ್ಟು ಎತ್ಕೊ ಎತ್ತಿಟ್ಕೊಂಡಿದ್ದೆ ಅಲ್ಲ ಈರುಳ್ಳಿ ಹಾಕೋಕ್ಕೆ ಮುಂಚೆನೇ, ಅದನ್ನು ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಳಿಗೆ ಈ ಥರ ಮಾಡಿಕೊಡಿ, ಸ್ನ್ಯಾಕ್ಸ್ ಟೈಮಿಗೆಲ್ಲ ಈ ಥರ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ಅಂಗಡಿ ಕುರ್ಕುರೆ ಅದು ಇದು ಕೊಡ್ಸೋದು ಬದಲು ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಾಗುತ್ತೆ ಮಕ್ಕಳಿಗೆ. ಇವಾಗ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಈ ಥರ ಕರ್ಕೊಬೇಕು. ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ವಡೆ ಹಾಕ್ಕೊತಾ ಇದ್ದೀನಿ. ಹಾಗೆ ಗರಿ ಗರಿಯಾದ ಅಲಸಂದೆ ಕಾಳಿನ ವಡೆ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ Simple adige channel ವೀಕ್ಷಕರಿಗೆ ಎಲ್ಲರಿಗೂ ಧನ್ಯವಾದಗಳು. ನೀವು ನನ್ನ ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.